ಹಾಯ್ ಎಲ್ಲರಿಗೂ, ಇದು ಶಿವರಾತ್ರಿ ಹಬ್ಬದ ವಿಡಿಯೋ. ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಯಾವ ರೀತಿ ಶಿವರಾತ್ರಿ ಹಬ್ಬ ಆಚರಿಸಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಯಾವತ್ತೂ ದೇವ್ರ ಮನೆ ಮುಂಚೆ ದಿನಾನೇ ಕ್ಲೀನ್ ಮಾಡ್ಕೊಂಡು ಇಟ್ಕೊಳೋದಿಲ್ಲ, ಹಬ್ಬದ ದಿನಾನೇ ಬೆಳಗ್ಗೆ ಬೇಗ ಎದ್ದು ಕ್ಲೀನ್ ಮಾಡ್ಕೊತೀವಿ. ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಫಸ್ಟ್ ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ಗೋಮೂತ್ರ ಹಾಕ್ಕೊಂಡು ಕ್ಲೀನ್ ಮಾಡ್ಕೊತೀವಿ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ದೇವ್ರ ಫೋಟೋ ಏನೆಲ್ಲ ನೀಟಾಗಿ ಒರೆಸಿ ಅದಕ್ಕೆ ಫಸ್ಟ್ ವಿಭೂತಿಯಿಂದ ಬೊಟ್ಟಿಟ್ಕೊತೀನಿ. ಅದಾದಮೇಲೆ ಅರಿಶಿನ ಮತ್ತು ಕುಂಕುಮ ಇಟ್ಕೊತೀವಿ. ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಮ್ಮ ಅತ್ತೆನೂ ಮನೆಯೆಲ್ಲ ಒರೆಸಿ ಹೂವು ಎಲ್ಲ ಪೋಣಿಸ್ಕೊಡ್ತಾ ಇದ್ದಾರೆ. ದೇವ್ರ ಪಾತ್ರೆನೆಲ್ಲ ಮೊದಲೇ ತೊಳೆದಿಟ್ಕೊಂಡಿದ್ದೆ, ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ನಾವು ಶಿವನ ಪೂಜೆ ಮಾಡೋದ್ರಿಂದ ಕಳಶಕ್ಕೆ ವಿಭೂತಿ ಮತ್ತು ಕುಂಕುಮ ಯೂಸ್ ಮಾಡಿಕೊಂಡು ಬೊಟ್ಟಿಟ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಕಳಶಕ್ಕೆ ತೆಂಗಿನಕಾಯಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಮಾತ್ರ ಇಟ್ಕೊತೀವಿ, ಬೇರೆ ದಿನ ಎಲ್ಲ ಬರೀ ವೀಳ್ಯದೆಲೆ ಇಟ್ಕೊತೀವಿ. ಶಿವನ ಪೂಜೆಗೆ ಮುಖ್ಯವಾಗಿ ಬೇಕಾಗಿರೋದು ಎಕ್ಕದ ಗಿಡದ ಹೂವು ಹಾಗೂ ಬಿಲ್ವಪತ್ರೆ. ಅದನ್ನೆಲ್ಲ ಹಾಕಿ ದೇವ್ರಿಗೆಲ್ಲ ಅಲಂಕಾರ ಮಾಡಿ ಪೂಜೆಗೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡು ಕಡಲೆ ಉಂಡೆ ಮಾಡ್ಕೊಳ್ಳೋಕ್ಕೆ ಅಂತ ಕಿಚನ್ಗೆ ಹೋದೆ. ನಾನಿಲ್ಲಿ ನಮ್ಮ ಮನೆಯಲ್ಲಿ ಶಿವರಾತ್ರಿಗೆ ಕಡಲೆ ಉಂಡೆ ಹೇಗೆ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀವಿ. ಮೊದಲೊಂದು ಬಾಣಲಿಗೆ ಎರಡು ಕಪ್ ಅಕ್ಕಿನ ಹಾಕ್ಕೊಂಡು ಹುರ್ಕೋಬೇಕು. ಅದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕು. ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಕಡಲೆ ಪಪ್ಪನ್ನ ಚೆನ್ನಾಗಿ ಹುರ್ಕೊಂಡು ಅದನ್ನು ಸೇರಿಸ್ಕೋಬೇಕು. ಆಮೇಲೆ ಅರ್ಧ ಕೆ ಜಿ ಕಡಲೆ ಬೀಜ ಚೆನ್ನಾಗಿ ಹುರ್ಕೊಂಡು ಅದ್ರ ಸಿಪ್ಪೆ ಎಲ್ಲ ನೀಟಾಗಿ ತೆಗೆದು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಉಂಡೆ ನಮ್ಮ ಅತ್ತೆ ಮಾಡ್ತಾ ಇದ್ದಾರೆ, ನಾನು ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀನಿ ಅಷ್ಟೇ. ಕಡಲೆ ಬೀಜ ಸೇರಿಸ್ಕೊಂಡಾದ್ಮೇಲೆ ಒಂದು ಅರ್ಧ ಲೀಟ್ರಷ್ಟು ಕಡಲೆ ಪುರಿನೂ ಸಹ ಸೇರಿಸ್ಕೋಬೇಕು. ಕಡಲೆ ಪುರಿ ಹಾಕ್ಕೊಂಡಾದ್ಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಪಾಕ ಎತ್ಕೊಳ್ಳೋಕ್ಕೆ ಒಂದು ಪಾತ್ರೆಗೆ ಒಂದು ಕೆ ಜಿ ಬೆಲ್ಲ ಮತ್ತು ಒಂದು ಸಣ್ಣ ಗ್ಲಾಸಲ್ಲಿ ನೀರು ಹಾಕ್ಕೊಂಡು ಅದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಚೆನ್ನಾಗಿ ಕುದಿ ಬಂದಮೇಲೆ ಪಕ್ಕದಲ್ಲಿ ಒಂದು ಪ್ಲೇಟಿಗೆ ನೀರು ಹಾಕ್ಕೊಂಡು ಕುದ್ದಿರೋದನ್ನ ಒಂದು ಸ್ವಲ್ಪ ಹಾಕ್ಕೊಂಡು ಕೈಯಲ್ಲಿ ಹಿಂಗೆ ಇಸ್ಕ್ ನೋಡಿದ್ರೆ ಉಂಡೆಗೆ ಬಂದರೆ ಪಾಕ ಬಂದಿದೆ ಅಂತ ಅರ್ಥ. ಆಮೇಲೆ ಆ ಪಾಕನ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಂಡಿರೋ ಕಡಲೆ ಬೀಜದೆಲ್ಲ ಹಾಕ್ಕೊಂಡು ಉಂಡೆ ಕಟ್ಕೋಬೇಕು. ಎಲ್ಲ ಪಾಕನ ಒಂದೇ ಸಲ ಸ್ಟವ್ ಮೇಲೆಯಿಂದ ಕೆಳಗಡೆ ಇಳಿಸ್ಕೋಬಾರ್ದು, ಯಾಕಂದರೆ ಅದು ಬೇಗನೆ ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪ ಸ್ವಲ್ಪ ಒಂದು ಚಿಕ್ಕ ಬಟ್ಲಿಗೆ ತಗೊಂಡು ಸ್ವಲ್ಪ ಸ್ವಲ್ಪನೇ ಉಂಡೆ ಮಾಡ್ಕೋಬೇಕು. ಇದಂತೂ ತುಂಬಾ ಬಿಸಿ ಇರುತ್ತೆ. ನಾನು ಮಾಡಬೇಕಾದ್ರೆ ಕೈ ಸುಟ್ಕೊಂಡೆ, ಮಾಡಬೇಕಾದ್ರೆ ಹುಷಾರಾಗಿ ಮಾಡ್ಕೋಬೇಕು. ಇದೆಲ್ಲ ಉಂಡೆ ಎಲ್ಲ ಮಾಡಿಟ್ಟಿದ್ದಾದಮೇಲೆ ಪೂಜೆ ಮಾಡೋಕ್ಕೆ ಅಂತ ಬಂದೆ. ದೇವ್ರಿಗೆ ಹಣ್ಣೆಲ್ಲ ಇಟ್ಬಿಟ್ಟು ಮನೆಯಲ್ಲಿ ಪೂಜೆ ಮಾಡ್ಕೊತಾ ಇದ್ದೀನಿ. ಇವಾಗ ಮನೆಯಲ್ಲೆಲ್ಲ ಪೂಜೆ ಮಾಡಿಕೊಂಡು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಇವಾಗ ಪೂಜೆ ಎಲ್ಲ ಮುಗೀತು. ಸಾಯಂಕಾಲ ರೆಡಿಯಾಗಿ ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ಅಲ್ಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ದೇವಸ್ಥಾನದಲ್ಲಿ ಭರತನಾಟ್ಯಂ ಪ್ರೋಗ್ರಾಮ್ ಅರೇಂಜ್ ಮಾಡಿದರು. ಅಲ್ಲೊಂದೆರಡು ಪರ್ಫಾರ್ಮೆನ್ಸ್ ನೋಡಿಕೊಂಡು ಮತ್ತೆ ಮನೆಗೆ ರಿಟರ್ನ್ ಆದ್ವಿ. ಇದು ನನ್ನ first long video, so shoot ಮಾಡ್ಕೊಳ್ಳೋಕ್ಕೂ ಸ್ವಲ್ಪ ಕಷ್ಟ ಆಯಿತು ಮತ್ತು ಯಾವ ಥರ ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ನಾವು ದೇವಸ್ಥಾನದಿಂದ ಬರೋ ಅಷ್ಟೊತ್ತಿಗೆ ನಮ್ಮ ಅತ್ತೆ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ತಾಯಿದ್ರು. ಬೆಳಗ್ಗೆಯಿಂದ ಎಲ್ಲರೂ ಉಪವಾಸ ಇದ್ವಲ್ವ, ಇವಾಗ ಎಲ್ಲರೂ ಹಣ್ಣು ತಿಂದ್ಕೊತೀವಿ. ಫಸ್ಟ್ ದೇವರ ಮುಂದೆ ಐದು ಎಲೆಯಲ್ಲಿ ಹಣ್ಣು ಕಟ್ ಮಾಡಿರೋ ಹಣ್ಣೆಲ್ಲ ಇಟ್ಕೊತಾ ಇದ್ದೀನಿ. ಐದು ಎಲೆ ಏನಕ್ಕಂದರೆ ನಮ್ಮ ಮನೆಯಲ್ಲಿ ಐದು ಜನ ಇರೋದು, ಒಬ್ಬೊಬ್ರಿಗೊಂದೊಂದು ಅಂತ. ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ ಆರತಿ ಮಾಡಿ ಎಲ್ಲರೂ ಒಂದೊಂದು ಎಲೆ ತಗೊಂಡು ಹಣ್ಣನ್ನ ತಿಂತೀವಿ. ನಾಳೆ ಆಫೀಸ್ ಇರೋದ್ರಿಂದ ನಾನು ಯಾವುದೇ ರೀತಿ ಜಾಗರಣೆ ಮಾಡ್ತಾ ಇರಲಿಲ್ಲ. ನಮ್ಮತ್ತೆ ಜಾಗರಣೆ ಮಾಡ್ತೀನಿ ಅಂತಿದ್ದರು. ಸೊ ನಾನು ಅವ್ರಿಗೆ ಹೇಳಿದ್ದೆ, ನೀವು ಅಡುಗೆ ಮಾಡೋಕ್ಕೆ ಹೋಗಬೇಕಾದ್ರೆ ನನ್ನನ್ನು ಎಬ್ಬಿಸಿ ಅಂತ. ಆದರೆ ಅವ್ರು ಎಬ್ಸೇ ಇರಲಿಲ್ಲ. ನಾನು ಎದ್ದೇಳೋಷ್ಟೊತ್ತಿಗೆ ಅವ್ರು ಆಲ್ಮೋಸ್ಟ್ ಅಡುಗೆ ಕೆಲಸ ಎಲ್ಲ ಮುಗಿಸೇ ಬಿಟ್ಟಿದ್ದರು. ಆಲೂಗಡ್ಡೆ ಪಲ್ಯ, ರಸಮ್, ಮುದ್ದೆ, ಕಾಳು ಸಾರು, ಪಾಯಸ, ಹೆಸರುಬೇಳೆ, ಅನ್ನ ಎಲ್ಲ ಮಾಡಿಟ್ಬಿಟ್ಟಿದ್ರು. ಇನ್ನು ವಡೆ ಒಂದು ಸುಟ್ಕೊತಾ ಇದ್ರು ನಾನು ಎದ್ದೇಳೋಷ್ಟೊತ್ತಿಗೆ. ಐದೂವರೆ ಆರು ಗಂಟೆಗೆಲ್ಲ ಅಡುಗೆ ಕೆಲಸ ಎಲ್ಲ ಮುಗ್ದೋಗಿತ್ತು. ಬೆಳಗ್ಗೆ ದೇವ್ರ ಪೂಜೆ ಮಾಡಿಬಿಟ್ಟು ಎಡೆ ಇಡ್ತೀವಿ. ಎಡೆಗೆ ಆರು ಬಾಳೆ ಎಲೆ ಹಾಕ್ಕೊತಾ ಇದ್ದೀವಿ, ಒಂದು ಹಸುಗೆ ಅಂತ, ಐದು ನಮಗೆ ಅಂತ. ಸೊ ಮಾಡಿರೋ ಅಡುಗೆನೆಲ್ಲ ಎಲೆ ಎಲ್ಲ ಎಲೆಯಲ್ಲೂ ಸ್ವಲ್ಪ ಸ್ವಲ್ಪ ಇಟ್ಟು ಎಲ್ಲರೂ ಪೂಜೆ ಮಾಡ್ತಾ ಇದ್ದೀವಿ. ನಾವು ಊಟ ಮಾಡೋಕ್ಕೂ ಮೊದಲು ಒಂದು ಎಲೆನ ಹಸುಗೆ ಅಂತ ಕೊಟ್ಟು ಬರೋಕ್ಕೆ ಹೋದ್ವಿ. ಹಸುಗೆ ಕೊಟ್ಟು ಬಂದಿದ್ದಾದಮೇಲೆ ನಾವು ಊಟ ತಿನ್ನೋದು. ಸೊ ಇವಾಗ ನಾನು ಅದನ್ನ ಎತ್ಕೊಂಡು ಹೋಗಿ ಹಸುಗೆ ಕೊಟ್ಬಿಟ್ಟು ಬರೋಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಮನೆ ಪಕ್ಕದಲ್ಲೇ ಹಸು ಇತ್ತು. ಸೊ ಅದಕ್ಕೆ ಕೊಡೋಕ್ಕೆ ಅಂತ ಹೋದ್ವಿ. ಅದು ಇಡ್ ಕೊಡೋಕ್ಕೂ ಬಿಡ್ತಾ ಇರಲಿಲ್ಲ, ಹಾಗೆ ಬಂದು ಬಾಯಿ ಆಗ್ತಾಯಿತ್ತು. ಸೊ ಹಸುಗೆ ಕೊಟ್ಬಿಟ್ಟು ಬಂದು ಮನೆಗೆ ಬಂದು ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿ ಉಪವಾಸನ ಬ್ರೇಕ್ ಮಾಡ್ತಾ ಇದ್ದೀವಿ. ನನ್ನ ಮಗನೂ ಅಷ್ಟೇ ನಿನ್ನೆಯಿಂದ ಏನೂ ತಿಂದಿರಲಿಲ್ಲ, ಅವನು ಸಹ ಇವಾಗ ಊಟ ತಿಂದು ಉಪವಾಸನ ಮುಗಿಸ್ತಾ ಇದ್ದಾನೆ. ನಮ್ಮ ಮನೇಲಿ ಹಬ್ಬ ಅಂತೂ ತುಂಬ ಚೆನ್ನಾಗಾಯಿತು. ನಿಮ್ಮ ಮನೇಲಿ ಹೇಗಾಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ನನ್ನ ಫಸ್ಟ್ ಲೆಂತಿ ವಿಡಿಯೋ ಆಗಿರೋದ್ರಿಂದ ಹೆಂಗೆ ಬಂದಿದೆ ಅಂತ ಗೊತ್ತಾಗ್ತಾ ಇಲ್ಲ, ಏನು ಮಾತಾಡಬೇಕು ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ಸೊ ಇನ್ಮೇಲೆ ಲೆಂತ್ ಆದಷ್ಟು ಲೆಂತಿ ವಿಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಂಗೆ ಸಪೋರ್ಟ್ ಮಾಡಿ. ಬೇಗ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನನ್ನ ಟೀಮ್ ಮೆಂಬರ್ಸ್ಗೂ ಸ್ವಲ್ಪ ಲಂಚ್ ಪ್ಯಾಕ್ ಮಾಡಿಕೊಂಡು ಆಫೀಸ್ಗೆ ಹೊರಡ್ತಾ ಇದ್ದೀನಿ. Thank you for watching. See you in the next vlog. Bye bye.